ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ಯೂಟ್ಯೂಬ್ ಕಡೆಯಿಂದ ಇವತ್ತು ಮೂರು ಹೊಸ ಅಪ್ಡೇಟ್ಸ್ಗಳು ನಿಮ್ಮೆಲ್ರಿಗೂ ಕೂಡ ಬಂದಿದೆ. ಸೊ ಅದೇನೇನು ಅಪ್ಡೇಟ್ಸ್ಗಳು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ಯೂಟ್ಯೂಬಲ್ಲಿ ಬಂದಿರುವಂಥ ಮೊದಲನೇ ಒಂದು update ಏನಪ್ಪ ಅಂತಂದರೆ, ಇವಾಗ ನಾವು ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದಾರೆ, ನಿಮ್ಮ ಒಂದು ಚಾನಲಲ್ಲಿ ಏನಾದರೂ ಸೊ ನೀವು ಐದು ಡಾಲರ್ಗಿಂತ ಕಮ್ಮಿ ದುಡ್ಡಿಗೆ ನೀವೇನಾದರೂ ಒಂದು ಮೆಂಬರ್ಶಿಪ್ನ ನೀವು ಮಡಗಿದ್ದೀರಾ, ಪರ್ಕ್ಸ್ನ ಇಟ್ಟಿದ್ದೀರಾ ಅಂತಂದರೆ, ಸೊ ನೀವು ಪ್ರತಿ ತಿಂಗಳು ಹತ್ತು ಜನಕ್ಕೆ ನೀವು ಮೆಂಬರ್ಶಿಪ್ನ ನೀವು ಫ್ರೀಯಾಗಿ ಕೊಡ್ಬೋದು, ಆಯಿತಾ? ಅಂತಂದರೆ ಈಗ ನನ್ನ ಚಾನಲಲ್ಲಿ ಮೆಂಬರ್ಶಿಪ್ ಇದೆ, ಆಯಿತಾ? ನೀವು ಜಾಯಿನ್ ಬಟನ್ ಮೇಲೆ ಕ್ಲಿಕ್ನ ಮಾಡಿ ನೀವು ಮೆಂಬರ್ಶಿಪ್ನ ನೀವು ತಗೋಬೋದು. ಅದನ್ನು ನಾನು ಪ್ರತಿ ತಿಂಗಳು ಹತ್ತು ಜನ ನನ್ನ ಸಬ್ಸ್ಕ್ರೈಬರ್ಸ್, ನನಗೆ ಯಾರು ಇಷ್ಟ ಆಗ್ತಾರೋ ಅವ್ರಿಗೆ, ಸೊ ನಾನು ಲೈವ್ ಗಿವ್ ಏನಾದರೂ ಬಂದಾಗ ಸೊ ನಾನು ಹತ್ತು ಜನಕ್ಕೆ ನಾನು ಅದನ್ನು ಫ್ರೀಯಾಗಿ ನಾನು ಕೊಡ್ಬೋದು ಮೆಂಬರ್ಶಿಪ್ನ. ಒಂದು ತಿಂಗಳು ಫ್ರೀಯಾಗಿ ಅವ್ರು ಯೂಸ್ ಮಾಡ್ಬೋದು. ಅದಾದಮೇಲೆ ಮತ್ತೆ ಅವ್ರು ಯೂಸ್ ಮಾಡಬೇಕು ಸೆಕೆಂಡ್ ಮಂತ್ಗೂ ಅಂತಂದರೆ ಅವ್ರು ಅದನ್ನು ಪೇ ಮಾಡಿ ಸೊ ಕಂಟಿನ್ಯೂಷನ್ ಮಾಡ್ಕೋಬೇಕಾಗತ್ತೆ. ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಮೊದಲನೇ ಒಂದು update. ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ನೋಡೋರಿಗೆ ಒಂಥರ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಇದು, ಆಯಿತಾ? ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಎರಡನೇ ಒಂದು update ಏನಪ್ಪ ಅಂತಂದರೆ, ಸೊ ಯೂಟ್ಯೂಬಲ್ಲಿ ಇವಾಗ ನೀವೇನಾದರೂ ಪಾಡ್ಕ್ಯಾಸ್ಟ್ನ ನೀವು ಮಾಡ್ತಾ ಇದ್ದೀರಾ ಅಂತಂದರೆ ಒಂದು ಗುಡ್ ನ್ಯೂಸ್. ಯಾಕಪ್ಪ ಅಂತಂದರೆ ಇವಾಗ ಯೂಟ್ಯೂಬ್ ಮ್ಯೂಸಿಕ್ ಆ್ಯಪ್ ಇದೆ, ಆಯಿತಾ? ಮುಂಚೆಯಿಂದನೂ ಕೂಡ ಇದೆ. ಆ ಯೂಟ್ಯೂಬ್ ಮ್ಯೂಸಿಕ್ ಆ್ಯಪಲ್ಲಿ ನಮಗೆ ಸಾಂಗ್ಸ್ಗಳನ್ನ ನಾವು ಕೇಳ್ಬೋದು. ಯೂಟ್ಯೂಬ್ ಆ್ಯಪಲ್ಲಿ ನೀವು ವೀಡಿಯೋಸ್ಗಳು ನೋಡ್ತೀರಾ, ಬಟ್ ಯೂಟ್ಯೂಬ್ ಮ್ಯೂಸಿಕ್ ಆ್ಯಪಲ್ಲಿ ನೀವು ಸಾಂಗ್ಸ್ಗಳು ಕೇಳ್ತೀರಾ. ಸೊ ಅಲ್ಲಿ ಒಂದು ಹೊಸ ಒಂದು ಆಪ್ಷನ್ ಆ್ಯಡ್ ಮಾಡಿದ್ದಾರೆ, ಪಾಡ್ಕ್ಯಾಸ್ಟ್ ಅಂತ ಅಂದ್ಬಿಟ್ಟು. ಇವಾಗ ನಿಮ್ಮ ಚಾನಲಲ್ಲಿ ನೀವೇನಾದರೂ ಪಾಡ್ಕ್ಯಾಸ್ಟ್ನ ಮಾಡ್ತಾ ಇದ್ದೀರಾ, ನಿಮ್ಮ ವೀಡಿಯೋಸ್ಗಳನ್ನ ಪಾಡ್ಕ್ಯಾಸ್ಟ್ಗೆ ಆ್ಯಡ್ ಮಾಡಿದ್ದೀರಾ ಅಂತಂದರೆ ಆ ಟ್ಯಾಬ್ಗೆ ನಿಮ್ಮ ವೀಡಿಯೋಸ್ಗಳನ್ನ ಯೂಟ್ಯೂಬ್ ಮ್ಯೂಸಿಕ್ ಆ್ಯಪಲ್ಲೂ ಕೂಡ ಇವಾಗ ತೋರಿಸುತ್ತೆ. ಪಾಡ್ಕ್ಯಾಸ್ಟಲ್ಲಿ ನಿಮ್ಮ ವೀಡಿಯೋನ ಆಡಿಯೋ ಮುಖಾಂತರ ಕೇಳಿ ಅಥವಾ ವೀಡಿಯೋನ ಆ ಪಾಡ್ಕ್ಯಾಸ್ಟಲ್ಲೇ ನೀವು ಅವರು ನೋಡಿದ್ದಾರೆ ಯೂಟ್ಯೂಬ್ ಮ್ಯೂಸಿಕ್ ಆ್ಯಪಲ್ಲಿ ಅಂತಂದರೆ ಅಲ್ಲೂ ಕೂಡ ಅಡ್ವರ್ಟೈಸ್ಮೆಂಟ್ಸ್ಗಳು ಬರುತ್ತೆ. ಅಲ್ಲೂ ಕೂಡ ಇವಾಗ ನಿಮಗೆ ಅದರಿಂದನೂ ಕೂಡ ಇವಾಗ ನೀವು ದುಡ್ಡನ್ನು ಮಾಡ್ಬೋದು. ಇದು ಯೂಟ್ಯೂಬರ್ಸ್ಗಳಿಗೆ ಒಂಥರ ಒಳ್ಳೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ಇವಾಗ ನಿಮ್ಮ ವೀಡಿಯೋಸ್ಗಳನ್ನ ಪಾಡ್ಕ್ಯಾಸ್ಟ್ ಮುಖಾಂತರ ಯೂಟ್ಯೂಬ್ ಮ್ಯೂಸಿಕ್ ಆ್ಯಪಲ್ಲೂ ಕೂಡ ರನ್ನ ಮಾಡ್ಬೋದು. ಸೊ ಅದರಿಂದನೂ ಕೂಡ ಇವಾಗ ನಿಮಗೆ ಅರ್ನಿಂಗ್ಸ್ ಆಗುತ್ತೆ. ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಎರಡನೇ ಒಂದು update ಗೈಸ್. ಓಕೆ, ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಮೂರನೇ ಒಂದು update ಏನಪ್ಪ ಅಂತಂದರೆ ಕೊನೆಯ update. ಈಗ ನೀವೇನಾದರೂ ಮೆಂಬರ್ಶಿಪ್ನ ನೀವು ಪಡ್ಕೊಂಡಿದ್ದೀರಾ ನನ್ನ ಚಾನಲ್ಗೆ ಅಂತಂದರೆ ನಾನು ಮೆಂಬರ್ಸ್ಗಳಿಗೆ ಅಂತಲೇ ವೀಡಿಯೋನ ಅಪ್ಲೋಡ್ ಮಾಡ್ಬೋದು. ಈಗ ಮಾಮೂಲಿ ಸಬ್ಸ್ಕ್ರೈಬ್ ಆಗಿರ್ತಾರೆ ನೋಡಿ, ಸೊ ಅವ್ರಿಗೆ ನಾನು ಸಪ್ರೇಟ್ ವೀಡಿಯೋ ಮಾಡ್ಬೋದು. ಮೆಂಬರ್ಶಿಪ್ ಮೆಂಬರ್ಶಿಪ್ ತಗೊಂಡಿರೋರಿಗೆ ಅವ್ರಿಗೆ ಸಪ್ರೇಟ್ ವೀಡಿಯೋ, ಅಂದರೆ ಅವ್ರಿಗೋಸ್ಕರ ಅಂತಲೇ ಮಾಡುವಂಥ ವೀಡಿಯೋ. ಅದನ್ನು ಮಾಮೂಲಿ ಸಬ್ಸ್ಕ್ರೈಬರ್ಸ್ಗಳು ನೋಡೋಕ್ಕಾಗಲ್ಲ. ಅಂಥ ವೀಡಿಯೋಸ್ಗಳನ್ನ ನಾವು ಅಪ್ಲೋಡ್ ಮಾಡಿದಾಗ ಕೇವಲ ಮೆಂಬರ್ಸ್ ಮಾತ್ರ ನೋಡೋದಕ್ಕೆ ಸಾಧ್ಯ ಆಗ್ತಾಯಿತ್ತು, ಮೆಂಬರ್ಸ್ಗೋಸ್ಕರ ಮಾಡಿರುವಂಥ ವೀಡಿಯೋನ. ಈಗ ನಾವು ಮೆಂಬರ್ಸ್ಗೋಸ್ಕರ ಅಂತ ವೀಡಿಯೋ ಮಾಡಿರ್ತೀವಲ್ಲ, ಆ ಒಂದು ವೀಡಿಯೋನ ಒಂದು ಅರ್ಧ ಗಂಟೆ, ಒನ್ ಅವರ್ ಅಥವಾ ಒಂದಿನ ಆದಮೇಲೆ ಅದನ್ನು ಪಬ್ಲಿಕ್ಕೂ ಕೂಡ ತೋರಿಸೋ ಥರ ನಾವಿವಾಗ ಎನೇಬಲ್ ಮಾಡ್ಕೋಬೋದಂತೆ, ಆಯಿತಾ? ಮುಂಚೆ ಇದಿರಲಿಲ್ಲ. ಈಗ ಮೆಂಬರ್ಸ್ಗಳಿಗೆ ಮಾಡಿರುವಂಥ ವೀಡಿಯೋನ ಪಬ್ಲಿಕ್ಕೂ ಕೂಡ ತೋರಿಸ್ಬೋದು. ಮಾಮೂಲಿ ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗಿರ್ತಾರಲ್ಲ ಅವ್ರಿಗೂ ಕೂಡ ತೋರಿಸ್ಬೋದಂತೆ. ಆ ಒಂದು ಆಪ್ಷನ್ ಇವಾಗ ಯೂಟ್ಯೂಬಲ್ಲಿ ಬಂದಿದೆ. ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಮೂರನೇ update ಆ್ಯಂಡ್ ಕೊನೆಯ update. ಇದಿಷ್ಟು ಅಪ್ಡೇಟ್ಸ್ಗಳು ಸದ್ಯಕ್ಕೆ ಯೂಟ್ಯೂಬಲ್ಲಿ ಬಂದಿದೆ ಗೈಸ್. ಯಾವ update ನಿಮ್ಗೆ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you.